ಉತ್ಪಾದನೆ ಮತ್ತು ವೆಚ್ಚದ ಕೊನೆಯ ವಿಡಿಯೋಗೆ ಸ್ವಾಗತ. ಇವತ್ತಿನ ದಿನ ವೆಚ್ಚಗಳಲ್ಲಿ ಎರಡು ಪ್ರಕಾರಗಳಾದ ಅಲ್ಪಾವಧಿ ವೆಚ್ಚ ಮತ್ತು ದೀರ್ಘಾವಧಿ ವೆಚ್ಚ. ನಾವು ಇವತ್ತಿನ ದಿನ ದೀರ್ಘಾವಧಿಯ ವೆಚ್ಚಗಳ ಬಗ್ಗೆ ತಿಳಿದುಕೊಳ್ಳೋಣ. ಸೊ ದೀರ್ಘಾವಧಿ ವೆಚ್ಚ ಎಂದರೆ, ಹೌದಾ, ದೀರ್ಘಾವಧಿ ವೆಚ್ಚ ಎಂದರೆ ಏನ್ ಮಾಡ್ತೀವಿ ಅಂದ್ರ ಇಲ್ಲಿ ಎಲ್ಲಾ ಆದಾನಗಳು ಬದಲಾಗ್ತಾವ, ಇಲ್ಲಿ ಎಲ್ಲಾ ಆದಾನಗಳು ಬದಲಾಗ್ತಾವ. ಅವಾಗ ಒಟ್ಟು ವೆಚ್ಚ ಮತ್ತು ಒಟ್ಟು ಬದಲಾಗುವ ವೆಚ್ಚ ಏನಾಗ್ತಾವ ಅಂದ್ರ ಜೊತೆ ಆಗ್ತಾವ. ಅದನ್ನ ಏನಂತ ಹೇಳಿ ಕರಿತೀವಿ ಅಂದ್ರ ದೀರ್ಘಾವಧಿಯ ವೆಚ್ಚ ಅಂತೇಳಿ ಕರಿತೀವಿ. ಅಂದ್ರ ಟೈಮ್ ಬಹಳ ಇರ್ತದ. ಇಲ್ಲಿ ಏನ್ ಮಾಡ್ತದ ಅಂದ್ರೆ ಉದ್ಯಮ ಘಟಕ ತನ್ನ ಗಾತ್ರವನ್ನ ಹೆಚ್ಚಿಗೆ ಮಾಡ್ತದ, ಅಥವಾ ತನ್ನ ಬ್ರಾಂಚ್ಗಳನ್ನ ಓಪನ್ ಮಾಡ್ತದ, ತನ್ನ ಬಿಸ್ನೆಸ್ ಅನ್ನ ಎಕ್ಸ್ಪಾಂಡ್ ಮಾಡ್ತದ. ಎಂತ ಸಮಯದಲ್ಲಿ ಮಾಡ್ತದ ಅಂದ್ರ ದೀರ್ಘಾವಧಿಯಲ್ಲಿ ಮಾಡ್ತದ. ದೀರ್ಘಾವಧಿಯ ಸಮಯದಲ್ಲಿ, ಹೌದಾ, ಉದ್ಯಮ ಘಟಕ ಎನ್ನುವುದು ಏನ್ ಮಾಡ್ತದ, ತನ್ನ ಗಾತ್ರ ಹೆಚ್ಚಿಸ್ಕೊಳ್ತದ. ನೆಕ್ಸ್ಟ್ ಪೂರೈಕೆ ಪ್ರಮಾಣದಲ್ಲಿ ಬದಲಾವಣೆ ಮಾಡ್ತದ, ವಸ್ತುಗಳ ಉತ್ಪಾದನೆಯಲ್ಲಿ ಬದಲಾವಣೆ ಮಾಡ್ತದ. ಅದನ್ನ ಏನಂತ ಹೇಳಿ ಕರಿತೀವಿ ಅಂದ್ರೆ ದೀರ್ಘಾವಧಿ ವೆಚ್ಚಗಳು ಅಂತ ಹೇಳಿ ಕರಿತೀವಿ. ಇದರಲ್ಲಿ ಎರಡೇ ಎರಡು ವೆಚ್ಚಗಳು ಬರ್ತಾವ, ಒಂದು ದೀರ್ಘಾವಧಿ ಸರಾಸರಿ ವೆಚ್ಚ, ಒಂದು ದೀರ್ಘಾವಧಿ ಸೀಮಾಂತ ವೆಚ್ಚ. ದೀರ್ಘಾವಧಿ ಸರಾಸರಿ ವೆಚ್ಚ ಅಂದ್ರೆ ನಿಮಗೆ ಗೊತ್ತೇ ಅದ. ಸರಾಸರಿ ವೆಚ್ಚ ಅಂದ್ರ ಸಿಂಪಲ್. ಸರಾಸರಿ ವೆಚ್ಚ ಅಂದ್ರೆ ನಿಮಗೆ ಗೊತ್ತ ಏನು, ಒಟ್ಟು ವೆಚ್ಚವನ್ನ ಬದಲಾಗುವ ಘಟಕಗಳಿಂದ ಭಾಗಿಸಿದಾಗ ಬರುವಂತ ವೆಚ್ಚವನ್ನ ಸರಾಸರಿ ವೆಚ್ಚ ಅಂತೇಳಿ ಕರಿತೀವಿ. ಅಥವಾ ಪ್ರತಿ ಘಟಕದ ಮೇಲೆ ಮಾಡಲಾದ ವೆಚ್ಚವನ್ನು ಪ್ರತಿ ಘಟಕದ ಮೇಲೆ ಮಾಡಲಾದ ವೆಚ್ಚವನ್ನು ಸರಾಸರಿ ವೆಚ್ಚ ಅಂತೇಳಿ ಕರಿತೀವಿ. ಅದರಲ್ಲಿ ಏನ್ ಮಾಡೋದು ಅಂದ್ರೆ ಸ್ಟಾರ್ಟಿಂಗ್ ದೀರ್ಘಾವಧಿಯಲ್ಲಿ ಅಷ್ಟೇ ಒಂದೇ ಪದ ಸೇರಿಸ್ಕೊಂಡ್ಬಿಡುದು, ಹೌದಾ. ಸರಾಸರಿ ವೆಚ್ಚ ಅಂದ್ರೆ ಗೊತ್ತದ ಏನು, ಪ್ರತಿ ಘಟಕದ ಮೇಲೆ ಮಾಡಲಾದ ಖರ್ಚು ವೆಚ್ಚವನ್ನು ಸರಾಸರಿ ವೆಚ್ಚ ಎನ್ನುವರು, ಹೌದಾ. ಅದನ್ನೇ ದೀರ್ಘಾವಧಿ ಸರಾಸರಿ ವೆಚ್ಚ ಅಂದಾಗ ದೀರ್ಘಾವಧಿಯಲ್ಲಿ ಪ್ರತಿ ಘಟಕದ ಮೇಲೆ ಮಾಡಲಾದ ದೀರ್ಘಾವಧಿ ವೆಚ್ಚವನ್ನು ದೀರ್ಘಾವಧಿಯ ಸರಾಸರಿ ವೆಚ್ಚ ಎನ್ನುವರು. ದೀರ್ಘಾವಧಿ ವೆಚ್ಚವನ್ನು ಸರಾಸರಿ ವೆಚ್ಚವನ್ನು ಕೆಳಗಿನ ಸೂತ್ರದ ಮೂಲಕ ತಿಳಿದುಕೊಳ್ತೀವಿ. L R E C divided by is equal to T C divided by Q. ಅಂದ್ರೆ long run average cost is equal to total cost divided by Q. ನೋಡ್ರಿ, ಒಟ್ಟು ವೆಚ್ಚವನ್ನು ಬದಲಾಗುವ ಘಟಕಗಳಿಂದ, ಹೌದಾ, ಭಾಗಿಸಿದಾಗ ಬರುವಂತ ಮೊತ್ತವನ್ನ ದೀರ್ಘಾವಧಿಯ ಸರಾಸರಿ ವೆಚ್ಚ ಎನ್ನುವರು. ಅಥವಾ ದೀರ್ಘಾವಧಿಯಲ್ಲಿ ದೀರ್ಘಾವಧಿಯಲ್ಲಿ ಒಟ್ಟು ವೆಚ್ಚವನ್ನು ಬದಲಾಗುವ ಘಟಕಗಳಿಂದ ಭಾಗಿಸಿದಾಗ ಬರುವಂತ ಮೊತ್ತವನ್ನ ದೀರ್ಘಾವಧಿಯ ಸರಾಸರಿ ವೆಚ್ಚ ಎನ್ನುವರು. ನೆಕ್ಸ್ಟ್ ಸೀಮಾಂತ ಅಂತೇಳಿ ಅಂದಾಗ ಹೆಚ್ಚುವರಿ ಹೆಚ್ಚುವರಿ ದೀರ್ಘಾವಧಿಯಲ್ಲಿ ಹೆಚ್ಚುವರಿ ಯೂನಿಟ್ ಅನ್ನು, ಹೌದಾ, ಹೆಚ್ಚುವರಿ ಯೂನಿಟ್ ಅನ್ನು ಬದಲಾವಣೆ ಮಾಡಿದಾಗ ಆಗುವ ವೆಚ್ಚವನ್ನ ಬದಲಾಗುವ ಸೀಮಾಂತ ವೆಚ್ಚ ಅಂತೇಳಿ ಕರಿತೀವಿ. ಸೀಮಾಂತ ವೆಚ್ಚ ಅಂದ್ರ ಹೆಚ್ಚುವರಿಯಾಗಿ ನಾವು ಏನಾದ್ರೂ ಉತ್ಪಾದನೆ ಮಾಡಿದೇವಂದ್ರ ಅವಾಗ ನಮಗೆ ಖರ್ಚಾಗ್ತದ, ಅದನ್ನ ಏನಂತ ಹೇಳಿ ಕರಿತೀವಿ ಅಂದ್ರ ಸೀಮಾಂತ ವೆಚ್ಚ ಅಂತ ಹೇಳಿ ಕರಿತೀವಿ. ಇಲ್ಲಿ ದೀರ್ಘಾವಧಿ ಅಂತೇಳಿ ದೀರ್ಘಾವಧಿ ಎನ್ನುವಂತ ಪದವನ್ನ ಸೇರಿಸಿ ನಾವು ಬರೆದಿದ್ದೆ ಆದ್ರ ದೀರ್ಘಾವಧಿ ಸೀಮಾಂತ ವೆಚ್ಚ ನಮಗ ಕಂಡು ಬರ್ತದ ಅಂತೇಳಿ ನಾವು ನೋಡ್ತೀವಿ. ರೇಖಾಚಿತ್ರ ಅಂತೇಳಿ ಬಂದಾಗ ಈ ರೇಖಾಚಿತ್ರ ಎದಕ್ಕೆ ಸಂಬಂಧಪಟ್ಟದ ಅಂತೇಳಿ ಅಂದಾಗ ಇದೇ ಕೋಷ್ಟಕಕ್ಕೆ, ಹೌದಾ. ಎ ಸಿ ಯಾವ ರೀತಿ ಅದ ನೋಡ್ರಿ ಇಲ್ಲಿ, ಎ ಸಿ ಎ ಸಿ ಯಾವ ರೀತಿ ಅದ, ಆರಂಭದಲ್ಲಿ ಏನಾಗ್ಯದಪ್ಪ ಅಂದ್ರೆ ಯಾವ ಸ್ಥಾನದಲ್ಲಿತ್ತು, ಕೊನೆ ಆರಂಭದಲ್ಲಿ ಒಂದು ಸ್ಥಾನದಲ್ಲಿದ್ದು ಮಧ್ಯದಲ್ಲಿ ಕಡಿಮೆ ಆಗುತ್ತಾವೆ, ಕೊನೆಯಲ್ಲಿ ಅದೇ ಸ್ಥಾನ ಕಳ್ಕೊಂಡದ. ಹಂಗಾಗಿ ಅದನ್ನೇ ಇಲ್ಲಿ ಹಾಕೊಂಡ್ಬಿಡ್ಬೇಕು, ಹೌದಾ. ದೀರ್ಘಾವಧಿಯಲ್ಲಿ ಏನಾಗ್ತದ ಅಂತೇಳಿ ಅಂದಾಗ L R A C A C ಹೆಂಗಿರ್ತದ ಅದನ್ನೇ ಹಾಕೋಬೇಕು. ಎಂ ಸಿ ಆರಂಭದಲ್ಲಿ ಏನಾಗಿತ್ತು ಅಂದ್ರೆ ಹತ್ತರಷ್ಟು ಇರ್ತದ, ಮಧ್ಯದಲ್ಲಿ ಇಳಿಮುಖವಾಗಿ ಕೊನೆಯಲ್ಲಿ ಏನಾಗ್ತದಂದ್ರೆ ಹೆಚ್ಚಾಗುತ್ತಾ ಹೋಗುತ್ತದೆ ಅಂತೇಳಿ ಇದನ್ನ ನಾವು ವಿತೌಟ್ ಎನಿ ಕೋಷ್ಟಕ, ಇದನ್ನ ವಿತೌಟ್ ಎನಿ ಕೋಷ್ಟಕ ನಾವೇನ್ ಮಾಡೋದು ಅಂದ್ರ ಈ ರೀತಿ ಡ್ರಾ ಮಾಡ್ದವ ಅಂದ್ರ ಇದನ್ನ ಎಲ್ ಆರ್ ಎ ಸಿ ಅಂತೇಳಿ ಕರಿತೀವಿ, ಇದನ್ನ ಎಲ್ ಆರ್ ಎಂ ಸಿ ಅಂತೇಳಿ ಕರಿತೀವಿ. ಮೇಲಿನ ರೇಖಾಚಿತ್ರದಲ್ಲಿ ಒಂದು ವಿಶಿಷ್ಟ ಉದ್ಯಮ ಘಟಕದ ದೀರ್ಘಾವಧಿ ವೆಚ್ಚಗಳನ್ನು ತೋರಿಸಲಾಗಿದೆ. L R S L R A C ಕನಿಷ್ಠ ಬಿಂದುವನ್ನು ತಲುಪಿದಾಗ ಎಡಭಾಗಕ್ಕೆ ಕೆಳಮುಖವಾಗಿರುತ್ತದೆ. ಎಲ್ ಆರ್ ಎ ಸಿ ಆರಂಭದಲ್ಲಿ ಎಲ್ ಆರ್ ಎಂ ಸಿಗಿಂತ ಕೆಳಗಿದ್ದು ನಂತರ ಬಲಭಾಗಕ್ಕೆ ಹೆಚ್ಚಾಗಿರುವುದನ್ನು ನೋಡಬಹುದು ಅಂತ ಹೇಳಿ ಬರೆದ್ರ ನಮ್ದೇನಾಗ್ತದಂದ್ರ ದೀರ್ಘಾವಧಿ ವೆಚ್ಚಗಳು ಕಂಪ್ಲೀಟ್ ಆಗ್ತದೆ. ಇದ್ರ ಮೇಲೆ ಪ್ರಶ್ನೆಗಳು ಬರುವುದಿಲ್ಲ. ಒಂದು ಮಾರ್ಕ್ಸಿಗೆ ಬಂದ್ರ ಇಷ್ಟೇ ಬರೀರಿ. ದೀರ್ಘಾವಧಿ ಸರಾಸರಿ ವೆಚ್ಚ ಅಂದ್ರೆ ವೆರಿ ಸಿಂಪಲ್. ದೀರ್ಘಾವಧಿ ಸರಾಸರಿ ವೆಚ್ಚ ಎಂದರೆ ದೀರ್ಘಾವಧಿಯಲ್ಲಿ ಒಂದು ಘಟಕದ ಮೇಲೆ ಮಾಡಲಾದ ವೆಚ್ಚವನ್ನ ದೀರ್ಘಾವಧಿ ಸರಾಸರಿ ವೆಚ್ಚ ಎನ್ನುವರು. ದೀರ್ಘಾವಧಿ ಸೀಮಾಂತ ವೆಚ್ಚ ಎಂದರೆ ದೀರ್ಘಾವಧಿಯಲ್ಲಿ ಒಂದು ಹೆಚ್ಚುವರಿ ಘಟಕದ ಮೇಲೆ ಮಾಡಲಾದ ವೆಚ್ಚವನ್ನ ದೀರ್ಘಾವಧಿ ಸೀಮಾಂತ ವೆಚ್ಚ ಎನ್ನುವರು. ಸೀಮಾಂತ ಅಂದ್ರೆ ಹೆಚ್ಚುವರಿ, ಸರಾಸರಿ ಅಂದ್ರೆ ಒಂದು ಪ್ರತಿ ಘಟಕ, ಇಷ್ಟು ನೆನಪಿಡಬೇಕು. ಸೊ ಅಲ್ಪಾವಧಿ ಅಂದ್ರ ನೋಡ್ರಿ, ಅಲ್ಪಾವಧಿ ಅಂದ್ರೆ ಏಳು ವೆಚ್ಚಗಳು ಬರ್ತಾವ, ದೀರ್ಘಾವಧಿ ಅಂದ್ರೆ ಎರಡು ವೆಚ್ಚಗಳು ಬರ್ತಾವ, ಹೌದಾ? ಅಲ್ಪಾವಧಿ ವೆಚ್ಚಗಳಂದ್ರೆ ಇವು ಬರಿಬೇಕು, ದೀರ್ಘಾವಧಿ ವೆಚ್ಚಗಳಂದ್ರ ಇವು ಬರಿಬೇಕು. ಬರೇ ವೆಚ್ಚಗಳು ಅಂತೇಳಿ ಕೇಳಿದ್ರಪ್ಪ ಅಂದ್ರೆ ಏನ್ ಮಾಡ್ಬೇಕಂದ್ರ ಅವು ಸಮಗ್ರ ಅರ್ಥಶಾಸ್ತ್ರದಲ್ಲಿ ಬರ್ತಾವ. ಅವುಗಳನ್ನ ನಾವು ಎಂಟನೇ ಚಾಪ್ಟರ್ ಅಥವಾ ಬಜೆಟ್ ನಲ್ಲಿ ನಾವು ಏನ್ ಮಾಡ್ತೀವಿ ಅಂದ್ರೆ ಡಿಸ್ಕಷನ್ ಮಾಡ್ತೀವಿ. ಅಲ್ಪಾವಧಿ ಅನ್ನುವಂಥ ಪದ ಬತ್ತಂದ್ರ ಏಳು ವೆಚ್ಚಗಳು: ಒಟ್ಟು ಸ್ಥಿರ ವೆಚ್ಚ, ಒಟ್ಟು ಬದಲಾಗುವ ವೆಚ್ಚ, ಒಟ್ಟು ವೆಚ್ಚ, ಸರಾಸರಿ ಸ್ಥಿರ ವೆಚ್ಚ, ಸರಾಸರಿ ಬದಲಾಗುವ ವೆಚ್ಚ, ಸರಾಸರಿ ವೆಚ್ಚ, ಸೀಮಾಂತ ವೆಚ್ಚ. ದೀರ್ಘಾವಧಿ ಅಂತ ಹೇಳಿ ಬಂದಾಗ ಎರಡವನ್ನ ನಾವು ನೋಡ್ತೀವಿ. ಸೊ ನೆಕ್ಸ್ಟ್ ಇಲ್ಲೊಂದು ಸಣ್ಣದೊಂದು ಎರಡು ಮಾರ್ಕ್ಸಿನ ಪ್ರಶ್ನೆ ನೋಡ್ರಿ. ಉದ್ಯಮ ಘಟಕದ ವೆಚ್ಚ ಬಿಂಬಕ ಅಂತೇಳಿ ಅಂದಾಗ ಉತ್ಪಾದನಾಂಗಗಳ ಬೆಲೆ, ನೆಕ್ಸ್ಟ್ ತಂತ್ರಜ್ಞಾನಗಳನ್ನು ನೀಡಿದಾಗ ಕನಿಷ್ಠ ವೆಚ್ಚದಲ್ಲಿ ಉತ್ಪಾದಿಸಲಾದ ಪ್ರತಿ ಉತ್ಪನ್ನದ ಮಟ್ಟವನ್ನ ನಾವೇನಂತೇಳಿ ಕರಿತೀವಿ ಅಂದ್ರ ಉತ್ಪಾದನಾ ವೆಚ್ಚದ ಬಿಂಬಕ ಅಂತೇಳಿ ಕರಿತೀವಿ. ಅಂದ್ರ ನಿಮ್ಗೊಂದು ರೇಟ್ ಕೊಡ್ತಾರೆ, ಉತ್ಪಾದನಾಂಗಗಳದೊಂದು ರೇಟ್ ಇರ್ತದ, ಅದನ್ನು ತಗೊಂಡು ಆ ತಂತ್ರಜ್ಞಾನವನ್ನ ಬಳಸ್ಕೊಂಡು ಉತ್ಪಾದನಾಂಗಗಳನ್ನ ಬೆಲೆಗಳನ್ನ ತಿಳ್ಕೊಂಡು ಅಲ್ಲಿ ತಂತ್ರಜ್ಞಾನವನ್ನ ಬಳಸ್ಕೊಂಡು ಕಡಿಮೆ ವೆಚ್ಚದಲ್ಲಿ ವಸ್ತುಗಳನ್ನ ಉತ್ಪಾದನೆ ಮಾಡೋದಕ್ಕೆ ನಾವೇನಂತೇಳಿ ಕರಿತೀವಿ ಅಂದ್ರ ಉದ್ಯಮ ಘಟಕದ ವೆಚ್ಚ ಬಿಂಬಕ ಅಂತೇಳಿ ಕರಿತೀವಿ. ಇದನ್ನ ನೀವು ಬೈಹಾರ್ಟ್ ಮಾಡ್ಲೇಬೇಕು. ನೆಕ್ಸ್ಟ್ ಕಾಬ್ ಡಗ್ಲಾಸ್ ಉತ್ಪಾದನಾ ಬಿಂಬಕ ಅಂದ್ರ Q is equal to X one alpha one. ನೋಡ್ರಿ, Q is equal to X one, ಇದನ್ನ ಅಲ್ಫಾ ಅಂತ ಹೇಳ್ಬೋದು, alpha one. Next X two beta two, ಹೌದಾ? So X one alpha one, X two beta two. ಇಲ್ಲಿ ಅಲ್ಫಾ ಮತ್ತು ಬೀಟಾಗಳು ಸ್ಥಿರವಾಗಿದ್ದಾಗ, ಅಂದ್ರ ಅಲ್ಫಾ ಮತ್ತು ಬೀಟಾಗಳು ಸ್ಥಿರವಾಗಿದ್ದಾಗ ಉದ್ಯಮ ಘಟಕಗಳು ಉದ್ಯಮ ಘಟಕಗಳು ಒಂದರ ಎಕ್ಸ್ ಪ್ರಮಾಣವನ್ನು ಬಳಸಿ ಒಂದರ ಎಕ್ಸ್ ಪ್ರಮಾಣವನ್ನು ಬಳಸಿ ಉತ್ಪಾದನಾಂಗ ಎಕ್ಸ್ ಪ್ರಮಾಣವನ್ನು ಬಳಸಿ ಕ್ಯೂ ಪ್ರಮಾಣದ ಉತ್ಪನ್ನವನ್ನ ಬಳಸ್ತಾವ. ಅಂದ್ರೆ ಇಲ್ಲಿ ಏನ್ ಮಾಡ್ತಾವ ಅಂದ್ರೆ ಉತ್ಪಾದನಾಂಗಗಳು ಅದ, ಹೌದಾ? ಅಲ್ಫಾ ಮತ್ತು ಬೀಟಾಗಳು ಸ್ಥಿರವಾಗಿದ್ದಾಗ ಉತ್ಪಾದನಾಂಗಗಳು ಏನ್ ಮಾಡ್ತಾವ ಅಂದ್ರೆ ಎಕ್ಸ್ ಪ್ರಮಾಣವನ್ನ ಬಳಸಿ, ಹೌದಾ, ಎರಡರಷ್ಟು ಉತ್ಪಾದನೆ ಮಾಡ್ತಾವ ಅಥವಾ ಎಕ್ಸ್ ಪ್ರಮಾಣವನ್ನು ಬಳಸಿ ಒಂದರಷ್ಟು ಉತ್ಪಾದನೆ ಮಾಡ್ತೀವಿ. ನೆಕ್ಸ್ಟ್ ಉತ್ಪಾದನೆ ಎಕ್ಸ್ ಟೂ ಅನ್ನ ಬಳಸಿ ನಾವೇನ್ ಮಾಡ್ತೀವಿ ಅಂದ್ರೆ ಬೀಟಾ ಟೂ ನಷ್ಟು ಉತ್ಪಾದನೆ ಮಾಡ್ತೀವಿ. ನೆನಪಿಟ್ಕೋಬೇಕಾಗಿದ್ದು Q is equal to X one alpha one.
X two is equal to beta two. X one is equal to alpha one, X two is equal to beta two. ಇದನ್ನು ನೀವು ಏನ್ ಮಾಡ್ಬೇಕಂದ್ರೆ ನೆನಪಿಡಬೇಕು ಆಗ್ತದ ಅಂತೇಳಿ ಹೇಳ್ತಾ ಈ ಅಧ್ಯಾಯವನ್ನ ನಾವು ಇಲ್ಲಿಗೆ ಮುಗಿಸ್ತಾ ಇದೀವಿ. ಈ ಅಧ್ಯಾಯ ಲಿಟಲ್ ಲಿಟಲ್ ಡಿಫಿಕಲ್ಟ್ ಇತ್ತು ಅಂತ ಏನು ಹೇಳೋದಿಲ್ಲ. ಸ್ವಲ್ಪ ನೀವು ಹಳ್ಳಿ ಮಳ್ಳಿ ವಿಡಿಯೋಗಳನ್ನ ಪ್ರಾಕ್ಟೀಸ್ ಮಾಡಿ ಒಂದ್ಸಲ ಅಲ್ಲ ಎರಡು ಸಲ ನೋಡಿದಾಗ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಅಂಡರ್ಸ್ಟ್ಯಾಂಡ್ ಆಗ್ತದೆ ಅಂತೇಳಿ ಹೇಳ್ತಾ ಮುಂದಿನ ವಿಡಿಯೋಗಳಲ್ಲಿ ಮುಂದಿನ ಚಾಪ್ಟರ್ನ ನಾವು ಡಿಸ್ಕಷನ್ ಮಾಡ್ತಾ ಹೇಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸೋಣ. Thank you so much. Jai Hind.